Hi friends, welcome back. Nameisvinu. ಇವತ್ತು kannada Tulu ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನರಿಗೆ Tulu ಕಲಿಬೇಕಂತ ತುಂಬ ಆಸೆ ಇರುತ್ತೆ. ಯೂಟ್ಯೂಬಲ್ಲಿ ತುಂಬ ಕಡಿಮೆ Tulu ವೀಡಿಯೋಸ್ ಎಲ್ಲ ತುಂಬ ಕಡಿಮೆ. ನಾನು ಒಂದು ಬಾರಿ ಚೆಕ್ ಮಾಡಿದಾಗ Tulu ವೀಡಿಯೋಸ್ ಎಲ್ಲ ಕಡಿಮೆ ಇತ್ತು. ಹಾಗಾಗಿ ನಾನು ಅಲ್ಲಿ Tulu ವೀಡಿಯೋಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಜನಕ್ಕೆ Tulu ಕಲಿಬೇಕಂತ ಆಸೆ ಇರುತ್ತೆ, ಆದರೆ ಅವಕಾಶ ಇರಲ್ಲ. ಸ್ಕೂಲಲ್ಲೂ ಅಷ್ಟೇ kannada ಎಲ್ಲ ಇರುತ್ತೆ, Tulu ಎಲ್ಲ ಸ್ಕೂಲಲ್ಲೂ ಇರಲ್ಲ, ಓಕೆನಾ? ಹಾಗಾಗಿ ನನ್ನ ವೀಡಿಯೋದಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪರವಾಗಿಲ್ಲ, ಒಂದು ನೂರು ಮಂದಿ ಆದರೂ ನೋಡ್ತಾರೆ, ಅದೇ ನನಗೆ ಖುಷಿ. ತುಂಬ ಜನರಿಗೆ Tulu ಕಲಿಬೇಕಂತ ಆಸೆ ಇರುತ್ತೆ, ಅಂಥವ್ರಿಗೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ನಿಮಗೆ Tulu ಗೊತ್ತಿತ್ತು, ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ Tulu ಗೊತ್ತಿಲ್ಲ ಅಂದರೆ ಅವರಿಗೆ ಶೇರ್ ಮಾಡಿ, ಓಕೆನಾ? ಶೇರ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ವೀಡಿಯೋಗೊಂದು ಲೈಕ್ ಮಾಡಿ ನಿಮ್ಮ ಕಡೆಯಿಂದ. ಆವಾಗ ನನ್ನ ಚಾನಲ್, ನಮ್ಮ ವೀಡಿಯೋವನ್ನು ಯೂಟ್ಯೂಬ್ನವರು ರೆಕಮೆಂಡ್ ಮಾಡ್ತಾರೆ, ಓಕೆನಾ? ಯೂಟ್ಯೂಬ್ನವರು ಚೆಕ್ ಮಾಡ್ತಾರೆ ಯಾವ ವೀಡಿಯೋಗೆ ಜಾಸ್ತಿ ಲೈಕ್ ಬಂದಿದೆ ಅಂತ, ಅಂಥ ವೀಡಿಯೋನ ಮಾತ್ರ ಅವರು ರೆಕಮೆಂಡ್ ಮಾಡುವಂಥದ್ದು, ಓಕೆನಾ? ಅದಕ್ಕೋಸ್ಕರ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಬಡ್ಕೊಳ್ತಾ ಇರ್ತೀವಿ. ನೀವು ಲೈಕ್ ಮಾಡಲ್ಲ ಅಂತೀರ, ಏನು ಮಾಡೋದು ಅಲ್ವಾ? ಏನು ಮಾಡೋಕ್ಕಾಗಲ್ಲ. ಒಂದು ನೂರು ಮಂದಿ ನೋಡಿದರೆ ಒಂದು ಐದು ಲೈಕು ಆರು ಲೈಕು ಮಾತ್ರ ಇರುತ್ತೆ, ಓಕೆನಾ? ಲೈಕ್ ಕೊಡಿ ಆದಷ್ಟು, ಒಂದು ಇಪ್ಪತ್ತು ಜನರಾದರೂ ಲೈಕ್ ಮಾಡಿ, ಆವಾಗ ನಮಗೂ ಹೆಲ್ಪ್ ಆಗುತ್ತೆ ಮುಂದಿನ ವೀಡಿಯೋ ಮಾಡಲಿಕ್ಕೆ, ಓಕೆನಾ? ಓಕೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸಣ್ಣ ಸಣ್ಣ ಶಬ್ದಗಳು ಮಾತ್ರ ನಾನು ತುಳುವಿನಲ್ಲಿ ಮಾತಾಡುವಂಥದ್ದು ಹೇಳ್ತೀನಿ, ಆಮೇಲೆ ದೊಡ್ಡ ದೊಡ್ಡ ಮಾತಾಡುವಂಥದ್ದು ಎಲ್ಲ ಹೇಳ್ತೀನಿ ವೀಡಿಯೋದಲ್ಲಿ, ಓಕೆನಾ? ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ರಾತ್ರಿ ಕತ್ತಲೆ, ರಾತ್ರಿ ಕತ್ತಲೆ. ಮಧ್ಯಾಹ್ನ ಮಧ್ಯಾಹ್ನ. ಬೆಳಿಗ್ಗೆ ಬೊಲ್ಪುಗು, ಬೆಳಿಗ್ಗೆ ಬೊಲ್ಪುಗು ಅಥವಾ ಬೊಲ್ಪು, ಓಕೆನಾ? ಸಂಜೆ ಬಯ್ಯ, ಸಂಜೆ ಬಯ್ಯ. ಹಿಂದಿ ಬಯ್ಯ ಅಲ್ಲ, ಹಿಂದಿ ಬಯ್ಯ ಅಂದರೆ ಅದು ಅನ್ನ ಆಗುತ್ತೆ, ಓಕೆನಾ? ತುಳುವಲ್ಲಿ ಬಯ್ಯ ಅಂತ ಹೇಳುವಂಥದ್ದು ಸಂಜೆಗೆ, ಓಕೆನಾ? ಬಯ್ಯಗೆ ಚಾ ಪರಿಯಾರ ಈ ಥರ ಹೇಳ್ತೀವಿ, ಸಂಜೆ ಟೀ ಕುಡ್ತಾರ ಈ ಥರ ಹೇಳ್ತೀವಲ್ಲ, ಅದೇ ಅದೇ ರೀತಿ, ಓಕೆನಾ?
ಬಿಸಿಲು ಬಂತು, ದೊಂಬು ಬತ್ತಂಡು. ಬಿಸಿಲು ದೊಂಬು. ನೆರಳು ನೆರಳು. ಮೋಡ ಮುಗಾಲ್. ಆಕಾಶ ಬಾನ. ಮರಗಳು ಮರಕುಲು. ಸಿಂಪಲ್ ಅಲ್ವಾ? ಕೊನೆದು ಮಾತ್ರ ಚೇಂಜಸ್ ಇರುತ್ತೆ ಹೆಚ್ಚಿನಲ್ಲಿ. ಅವನು ಅಲ್ಲಿ ಏನು ಮಾಡ್ತಿದ್ದಾನೆ? ಆಯೆ ಅಲ್ಪದಾಯ್ತ ಮಂತೊಂದುಲ್ಲೆ. ಆಯೆ ಅಲ್ಪ ದಾದ ಮಂತೊಂದುಲ್ಲೆ. ಅವನು ಅಲ್ಲಿ ಏನು ಮಾಡ್ತಿದ್ದಾನೆ? ಇದಕ್ಕೆ ಈ ರೀತಿ ಹೇಳುವಂಥದ್ದು, ಓಕೆನಾ? ಮೂಡೈ ಬಾನುಡು ಬೊಲ್ಪಾನಗ. ನಾವು ಸಾಂಗ್ ಬಾಯಲ್ಲಿ ಆಡ್ಲಿಕ್ಕೂ ಗೊತ್ತಿಲ್ಲ, ನಮ್ಮ ವಾಯ್ಸಲ್ಲಿ ಆಡಿದರೂ ಅದಕ್ಕೂ ಕಾಪಿರೈಟ್ ಬರುತ್ತೆ. ನನಗೆ ಇತ್ತೀಚೆಗೆ ಗೊತ್ತಾಗಿತ್ತು. ನಾನು ನಿನ್ನೊಂದು ಹಲಸಿನನ್ನು ತಿಂದೆ, ಎಷ್ಟು ಸಿಹಿ ಇತ್ತು ಗೊತ್ತಾ? ಯಾನು ಕೋಡೊಂಜಿ ಪೆಲಕೈ ತಿಂದೆ, ಏತು ಚೀಪಿತ್ತನು ಗೊತ್ತುಂಡ? ಯಾನು ಕೋಡೆ ಒಂಜಿ ಪೆಲಕೈ ತಿಂದೆ, ಏತು ಚೀಪಿತ್ತನು ಗೊತ್ತುಂಡ? ಸಿಂಪಲ್ ಅಲ್ವಾ? ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಆಮೇಲೆ ಆಮೇಲೆ ಗೊತ್ತಾಗುತ್ತೆ. ಇವಾಗ ಹಿಂದಿಯವರೆಲ್ಲ ಅವರ ಊರಿಂದ ನಮ್ಮ ನಮ್ಮ ಕಡೆಲ್ಲ ಬರ್ತಾರೆ, ನಮ್ಮ ಜೊತೆಗೆಲ್ಲ ಕೆಲಸಕ್ಕೆ ಇರ್ತಾರೆ. ಅವರಿಗೆ kannada ಗೊತ್ತಿರಲ್ಲ, Tulu ಗೊತ್ತಿರುತ್ತೆ, Tulu ಕಲ್ತಿರ್ತಾರೆ. ಅಂದರೆ ಅವ್ರು ಬಂದೊಂದು ಒಂದು ತಿಂಗಳನ್ನು ಬೇಕಾಗಿಲ್ಲ, Tulu ಕಲ್ತಾಗುತ್ತೆ ಅವ್ರದ್ದು, ಓಕೆನಾ? ಅಷ್ಟು ಸುಲಭ ಇರುತ್ತಂತೆ. ಅವರೇ ಹೇಳ್ತಾರೆ Tulu ಸುಮ್ಮ ಸುಲಭ ಆಗುತ್ತೆ ಕಲೀಲಿಕ್ಕೆ ಅಂತ. ಕಷ್ಟ ಅವರಿಗೆ kannada ಕಷ್ಟ ಆಗುತ್ತೆ ಅಂತೆ. ನಿಮಗೂ ಸುಲಭ ಆಗ್ಬೋದು, ವೀಡಿಯೋ ನೋಡ್ತಾ ಇರಿ, ಓಕೆನಾ? ನನ್ನ ವೀಡಿಯೋ ನೋಡ್ತಾ ಇರಿ, ನಿಮಗೂ ಸುಲಭ ಆಗ್ಬೋದು. ನಂದಂತಲ್ಲ, ಒಂದೆರಡು ಮೂರು ಜನ ಮಾಡಿರ್ಬೋದು ಅಂತ ಅನಿಸುತ್ತೆ kannada Tulu ವೀಡಿಯೋಸ್, ಓಕೆನಾ? ನೋಡ್ತಾ ಇರಿ. ನೆಕ್ಸ್ಟ್, ನನಗೆ ಅವೆಲ್ಲ ಅರ್ಥ ಆಗಲ್ಲ, ಎಂಕ್ ಅವು ಪೂರ ಅರ್ಥ ಆಪುಜಿ. ನನಗೆ ಅವೆಲ್ಲ ಅರ್ಥ ಆಗಲ್ಲ, ಎಂಕ್ ಅವು ಪೂರ ಅರ್ಥ ಆಪುಜಿ. ಅರ್ಥ ಆಪುಜಿ ಅಂತಲೂ ಹೇಳ್ಬೋದು, ತಲೆಗೆ ಪೋಪುಜಿ ಅಂತಲೂ ಹೇಳ್ಬೋದು, ಓಕೆನಾ? ನೆಕ್ಸ್ಟ್, ಯಾರಾದರೂ ಅಂಗಡಿಗೆ ಹೋಗಿದ್ದರೆ, ನಾವು ಮನೆಯಲ್ಲಿರ್ತೀವಿ, ನಮಗೆ ಪೇಟೆಗೆ ಹೋಗಲಿಕ್ಕೆ ಆಗಲ್ಲ. ಆಗ ಅವ್ರ ಹತ್ರ ಏನಾದರೂ ತರಲಿಕ್ಕೆ ಹೇಳುವಾಗ ಈ ರೀತಿ ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ನಿಮಗೆ ಈ ರೀತಿ ಹೇಳಿದ್ರೆ ತುಳುವಲ್ಲಿ ಈ ರೀತಿ ನಾನು ಹೇಳ್ತೇನೆ, ಓಕೆನಾ? ನೀವು ಪೇಟೆಗೆ ಹೋಗ್ತಿದ್ದೀರಾ, ಹತ್ತು ಕೆ ಜಿ ಅಕ್ಕಿ ತಗೊಂಡು ಬನ್ನಿ. ಇಲ್ಲಿ ಪೇಂಟೆಗೆ ಪೋಂದುಲ್ಲಾರ, ಪತ್ತು ಕೆ ಜಿ ಅರಿ ಕನಲೆ. ಈರು ಪೇಂಟೆಗೆ ಪೋಂದುಲ್ಲರ, ಪತ್ತು ಕೆ ಜಿ ಅರಿ ಕನಲೆ, ಈ ರೀತಿ ಹೇಳುವಂಥದ್ದು, ಓಕೆನಾ? ಅಕ್ಕಿಗೆ ಅರಿ ಅಂತ ಹೇಳುವಂಥದ್ದು ತುಳುವಿನಲ್ಲಿ.
ಇಲ್ಲೇನು ಗೊತ್ತಾ, ಇಲ್ಲಿ ಕೆಳಗಡೆಲ್ಲ ಹಂದಿ ಎಲ್ಲ ಹೋಗ್ತಾ ಇರುತ್ತೆ, ಕಾಡಹಂದಿ. ತುಳುವಲ್ಲಿ ಪಂಜಿ ಅಂತೀವಿ, ಹಂದಿಗೆ ಪಂಜಿ ಅಂತ ಹೇಳ್ತೀವಿ, ಓಕೆನಾ. ಮೊನ್ನೊಂದು ಆರು ಗಂಟೆ ಏಳು ಗಂಟೆಗೆ ಬರುವಾಗ ಒಂದು ಏಳೆಂಟು ಬಂದಿತ್ತು. ಇಲ್ಲಿ ವೀಡಿಯೋ ಮಾಡಬೇಕಂದ್ರೆ ಸ್ವಲ್ಪ ಡೇಂಜರ್ ಇರುತ್ತೆ, ಎಲ್ಲಾದರೂ ಹಂದಿ ಬಂದರೆ ಇಲ್ಲಿ ಹಾರ್ಕೊಂಡು ಓಡಬೇಕಷ್ಟೇ. ಓಕೆ, ಇವತ್ತಿನ ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.